ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಾಮಚಂದ್ರ. ಈ ವಿಡಿಯೋದಲ್ಲಿ ಪಠ್ಯಪೂರಕ ಪಾಠಗಳಾದ ವಸಂತ ಮುಖ ತೋರಲಿಲ್ಲ, ಭಗತ್ ಸಿಂಗ್ ಮತ್ತು ಉದಾತ್ತ ಚಿಂತನೆಗಳು ಈ ಪಾಠಗಳ ರಸಪ್ರಶ್ನೆ ಪ್ರಶ್ನೆಗಳನ್ನು ತಿಳಿಸಲಾಗಿದೆ. ಪುಟ್ಟಪೋರಿ ಏನು ಮಾಡುತ್ತಿದ್ದಾಳೆ? ಮುಸರೆ ತಿಕ್ಕುತ್ತಿದ್ದಾಳೆ, ಮಲಗಿದ್ದಾಳೆ, ಹಾಡು ಹೇಳುತ್ತಿದ್ದಾಳೆ, ಆಟ ಆಡುತ್ತಿದ್ದಾಳೆ. ಸರಿಯಾದ ಉತ್ತರ ಮುಸುರೆ ತಿಕ್ಕುತ್ತಿದ್ದಾಳೆ. ಪುಟ್ಟಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಅಂಗಳದಲ್ಲಿ, ಗುಡಿಸಲಿನಲ್ಲಿ, ರಸ್ತೆಯಲ್ಲಿ, ಅರಮನೆಯಲ್ಲಿ. ಸರಿಯಾದ ಉತ್ತರ ಗುಡಿಸಲಿನಲ್ಲಿ. ಒಡೆಯನ ಅಂಗಳದಲ್ಲಿನ ಮಾವಿನ ಮರಗಳು ಹೇಗೆ ನಿಂತಿವೆ? ಮೈತುಂಬಿ, ಬರಡಾಗಿ, ಬೋಳಾಗಿ, ಹಸುರಾಗಿ. ಸರಿಯಾದ ಉತ್ತರ ಮೈತುಂಬಿ. ಬಾಲರವಿ ಎಲ್ಲಿ ಥಳಥಳಿಸುತ್ತಿದ್ದಾನೆ? ರಂಗೋಲಿಯಲ್ಲಿ, ಆಕಾಶದಲ್ಲಿ, ಮಾವಿನ ಮರದಲ್ಲಿ, ಗುಡಿಸಲಿನಲ್ಲಿ. ಸರಿಯಾದ ಉತ್ತರ ರಂಗೋಲಿಯಲ್ಲಿ. ಬಾಲರವಿ ಎಲ್ಲಿ ಸೊರಗಿದ್ದಾನೆ? ರಂಗೋಲಿಯಲ್ಲಿ, ತೂತು ಬಿದ್ದ ಅಮ್ಮನ ಸೀರೆಯಲ್ಲಿ, ಆಕಾಶದಲ್ಲಿ, ಮಾವಿನ ಮರದಲ್ಲಿ. ಸರಿಯಾದ ಉತ್ತರ ತೂತು ಬಿದ್ದ ಅಮ್ಮನ ಸೀರೆಯಲ್ಲಿ. ಯಾರ ಮಗ್ಗ ಉಸಿರಾಡಲಿಲ್ಲ? ನೇಕಾರ, ಕಮ್ಮಾರ, ಕೇರಿಯ ಮಾರ, ಕುಂಬಾರ. ಸರಿಯಾದ ಉತ್ತರ ನೇಕಾರನ ಮಗ್ಗ ಉಸಿರಾಡಲಿಲ್ಲ. ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ಯಾವಾಗ ನಡೆಯಿತು? 1919ರ ಏಪ್ರಿಲ್ 16, 1900 ಏಪ್ರಿಲ್ 14, 1919ರ ಏಪ್ರಿಲ್ 14, 1919ರ ಏಪ್ರಿಲ್ 13, 1919ರ ಏಪ್ರಿಲ್ 15. ಸರಿಯಾದ ಉತ್ತರ 1900 ಏಪ್ರಿಲ್ 13ರಂದು ಈ ಸಭೆ ನಡೆಯುತ್ತದೆ. ಭಗತ್ ಸಿಂಗ್ಗೆ ಪ್ರಿಯವಾದ ಹಣ್ಣು ಯಾವುದು? ಪಪ್ಪಾಯ, ಹಲಸು, ಸೇಬು, ಮಾವು. ಸರಿಯಾದ ಉತ್ತರ ಮಾವು. ಜಲಿಯನ್ ವಾಲಾಬಾಗ್ನಲ್ಲಿ ಜನರಿಗೆ ಗುಂಡಿನ ದಾಳಿ ನಡೆಸಲು ಆಜ್ಞೆ ನೀಡಿದ ಅಧಿಕಾರಿ ಯಾರು? Victoria, General Dyer, Wellesley, Dalhousie. ಸರಿಯಾದ ಉತ್ತರ ಜನರಲ್ ಡಯರ್. ಭಗತ್ ಸಿಂಗ್ ರವರ ಜನನ 1907 ಸೆಪ್ಟೆಂಬರ್ 28, 1907 ಸೆಪ್ಟೆಂಬರ್ 27, 1908 ಸೆಪ್ಟೆಂಬರ್ 27, 1908 ಸೆಪ್ಟೆಂಬರ್ 28. ಸರಿಯಾದ ಉತ್ತರ 1907 ಸೆಪ್ಟೆಂಬರ್ 28. ತಮಗೆ ಇಷ್ಟ ಬಂದ ಕೆಲಸ ಮಾಡಲು ವ್ಯಕ್ತಿಗೆ ಅವಕಾಶ ಕಲ್ಪಿಸಿರುವ ಸ್ವಾತಂತ್ರ್ಯ ವಾಕ್ ಸ್ವಾತಂತ್ರ್ಯ, ರಾಜಕೀಯ ಸ್ವಾತಂತ್ರ್ಯ, ಚಲನವಲನ ಸ್ವಾತಂತ್ರ್ಯ, ಕ್ರಿಯಾ ಸ್ವಾತಂತ್ರ್ಯ. ಸರಿಯಾದ ಉತ್ತರ ಕ್ರಿಯಾ ಸ್ವಾತಂತ್ರ್ಯ.
ಶಾಸನಗಳನ್ನು ರಚಿಸುವ ಅಧಿಕಾರ ಕಲ್ಪಿಸಿರುವ ಸ್ವಾತಂತ್ರ್ಯ: ರಾಜಕೀಯ ಸ್ವಾತಂತ್ರ್ಯ, ಕ್ರಿಯಾ ಸ್ವಾತಂತ್ರ್ಯ, ಸಾಂಸ್ಕೃತಿಕ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ. ಸರಿಯಾದ ಉತ್ತರ ರಾಜಕೀಯ ಸ್ವಾತಂತ್ರ್ಯ. ಮಹಾತ್ಮ ಗಾಂಧೀಜಿಯವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದ ಪುಸ್ತಕ ಯಾವುದು? Mahabharata, Gitanjali, Unto This Last, Ramayana. ಸರಿಯಾದ ಉತ್ತರ ಅಂಟು this last. ಯಾವ ಭಾಷೆಯಲ್ಲಿ ಜನರಿಗೆ ಭಾವನೆಗಳನ್ನು ನೀಡಬೇಕೆಂದು ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ? ದೇಶದ, ಆಂಗ್ಲ, ಸಂಸ್ಕೃತ, ಪಾಳಿ. ಸರಿಯಾದ ಉತ್ತರ ದೇಶದ ಭಾಷೆಯಲ್ಲಿ. ಧನ್ಯವಾದಗಳು, ನಮಸ್ಕಾರ. ಇಲ್ಲಿಗೆ ಎಲ್ಲ ಪಾಠಗಳ, ಪದ್ಯಗಳ ಹಾಗೂ ಪೂರಕ ಪಾಠಗಳ ಪ್ರಶ್ನೋತ್ತರಗಳ, ರಸಪ್ರಶ್ನೆ ಪ್ರಶ್ನೆಗಳನ್ನು ತಿಳಿಸಲಾಗಿದೆ. ಈ ವಿಡಿಯೋಗಳನ್ನು ಈಗಾಗಲೇ ನೋಡಿಲ್ಲ ಅಂತಂದರೆ ನನ್ನ ಚಾನಲಲ್ಲಿ ಈಗಾಗಲೇ ಇದ್ದಾವೆ. ಎಲ್ಲವನ್ನೂ ನೋಡಿ ತಮಗೆ ಉಪಯುಕ್ತ ಆಗುತ್ತದೆ ಎಂದು ಭಾವಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಕನ್ನಡಾಂಬೆ.